ಏನ್ ಮಾಡ್ಬೇಕು ಅಂತಿದ್ದೀರಾ? ಬಂದ ಲಾಭ ಏನೆಲ್ಲ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಚಾರಿಟಿ. ಸಹಾಯ ಅಂದ್ರೆ ಏನು, ನಾನ್ ದುಡಿದ ಹಣದಲ್ಲಿ ಸಹಾಯ ಮಾಡುವಂಥದ್ದೇನು ಅನ್ನುವಂಥದ್ದನ್ನ ಬಾಲು ಪಬ್ಲಿಕ್ ಶಾಲೆಯ ಬಹುತೇಕ ಇಡೀ ಆಡಳಿತ ವರ್ಗ ಮತ್ತೆ ಸಿಬ್ಬಂದಿ ವರ್ಗ, ಶಿಕ್ಷಕರು ಜೊತೆಗೆ ಅವರ ಒಡನಾಡಿಗಳು ಸಹ ಕಲಿಸ್ಕೊಡ್ತಾ ಇದ್ದಾರೆ. ಬಹುತೇಕ ಶಾಲೆಗಳಲ್ಲಿ ವಿಭಿನ್ನವಾದಂತಹ ಶಾಲೆ ಅಂತ ಬಾಲು ಪಬ್ಲಿಕ್ ಶಾಲೆಯವ್ರನ್ನ ಹೇಳ್ಬೋದು.
ನಾವು ನಮಗೋಸ್ಕರ ಅಲ್ಲದೆ ಬೇರೆಯವ್ರಿಗೋಸ್ಕರನು ಸಹಾಯ ಮಾಡಬೇಕು, ಸೇವೆ ಮಾಡಬೇಕು ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಬರ್ಬೇಕಂತ ಹೇಳಿದ್ರೆ ಯಾವ ಟೆಕ್ಸ್ಟ್ ಬುಕ್ ಅಲ್ಲೂ ಹೇಳ್ಕೊಡೋದಿಲ್ಲ, ಯಾವ ಸಿಲೆಬಸ್ ಅಲ್ಲಿ ಇಂಟರ್ನ್ಯಾಷನಲ್ ಆಗ್ಲಿ, ಸ್ಟೇಟ್ ಆಗ್ಲಿ, ನ್ಯಾಷನಲ್ ಆಗ್ಲಿ ಯಾರು ಹೇಳ್ಕೊಡೋದಿಲ್ಲ. ಇದನ್ನ ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಅವರು ದೊಡ್ಡವರಾದ್ಮೇಲೆ ಇನ್ನೂ ಸುಮಾರು ಜನಕ್ಕೆ ಸಹಾಯ ಮಾಡ್ಬೋದೇನೋ ಅಂತ ಹೇಳಿ ಒಂದು ಇದರಿಂದ ಮಾಡಿರುವಂತಹ ಒಂದು
ಅದೇ ಇಲ್ಲಿ ಮಕ್ಕಳೇ ಮೊದಲು ಕಲ್ತಂತ ಮಕ್ಕಳನ್ನೇ ಎರಡನೇ ಬ್ಯಾಚ್ಗೆ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ.
correct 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 food item ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನೋಡಿ, ಮಸಾಲೆ ದೋಸೆ ಇರುತ್ತೆ, ಫ್ರೈಡ್ ರೈಸ್ ಇರುತ್ತೆ, ವೆಜ್ ಪಲಾವ್ ಇರುತ್ತೆ, ಬಿಸಿಬೇಳೆ ಬಾತ್ ಇರುತ್ತೆ.
Food item.
ಈ ತರ ಮೇನ್ ಕೋರ್ಸ್ ಅಂತ ಹೇಳಿದ್ರೆ. ಚಾಟ್ಸ್ ಅಂತ ಹೇಳಿದ್ರೆ ದಹಿ ಪುರಿ, ಪಾನಿಪುರಿ, ಸೇವ್ ಪುರಿ, ಸ್ಯಾಂಡ್ವಿಚ್ ಅಂತೆ, ಸ್ಯಾಂಡ್ವಿಚ್ ಪಿಜ್ಜಾ ಅಂತೆ, ಈ ತರ ಬರ್ಗರ್ ಪ್ರತಿಯೊಂದನ್ನು ಮಕ್ಕಳೇ ಮಾಡ್ತಾರೆ ಲೈವ್. ಕೋವಿಡ್ ಟೈಮ್ ಇಂದ ನಾವು ನೋಡಿರೋದು ಏನಂತ ಹೇಳಿದ್ರೆ ಸುಮಾರು ಮಂದಿ ಅಡಿಕ್ಷನ್ಗೆ ಜಾಸ್ತಿ ಇದಾಗಿದೆ.
ಎಸ್.
ಅಡಿಕ್ಷನ್ ಅಂತ ಹೇಳಿದ್ರೆ ಬರೀ ಸಿಗರೇಟು ಅಥವಾ ಡ್ರಗ್ಸ್ ಮಾತ್ರ ಅಲ್ಲ, ಮೊಬೈಲ್ ಫೋನು ಸಹ ಒಂದು ಅಡಿಕ್ಷನ್ ಅಂತಾನೆ ಹೇಳ್ಬೋದು. ಈ ಅಡಿಕ್ಷನ್ ನ ಅಡಿಕ್ಷನ್ ಒಂದು ತೊಂದರೆ ಅಂತ ಹೇಳಿ ಒಂದು ಮಕ್ಕಳ ಒಂದು ತಲೆಯಲ್ಲಿ ಬರಬೇಕು, ಬಂದಾಗ್ಲೇ ಅದನ್ನ ಸಾಲ್ವ್ ಮಾಡಕ್ ಸಾಧ್ಯ.
ಮಕ್ಕಳನ್ನ ನೀವು ಒಂದ್ಸರಿ ಅಬ್ಸರ್ವ್ ಮಾಡಿ, ಯಾವಾಗ್ಲಾದ್ರೂ ಇದನ್ನೇ ಒಂದು ಕ್ಯಾರಿ ಫಾರ್ವರ್ಡ್ ಮಾಡಿ, ಮಕ್ಕಳು ಊಟನ ವಾಪಸ್ ತಗೊಂಡು ಹೋಗ್ತಾರೆ, ಅಥವಾ ಡಸ್ಟ್ಬಿನ್ ಅಲ್ಲಿ ಜಾಸ್ತಿ ಇರ್ತದೆ. ಆಮೇಲೆ ನೀವು ಅವತ್ತೆಲ್ಲ ನಾವು ಸಣ್ಣದ್ರಲ್ಲಿ ಆ ಡ್ರೈ ಫ್ರೂಟ್ಸ್ ನ ಬೀಗ ಹಾಕಿಡ್ತಿದ್ರು ಪೆಟ್ಟಿಗೆಗಳಲ್ಲಿ.
ಹೌದು ಹೌದು.
ಬಟ್ ಇವತ್ತು ಡ್ರೈ ಫ್ರೂಟ್ಸ್ ನ ಮಕ್ಕಳು ತಿನ್ನೋದಿರ್ಲಿ, ಅದನ್ನ ಒಂಥರ ಅಸಹ್ಯವಾಗಿ ಕಾಣ್ತಾರೆ. ಸೊ ಎಲ್ಲ ಒಂದ್ ಕಡೆ I Q ಕಡಿಮೆ ಆಗ್ಲಿಕ್ಕೆ, ಅವ್ರ ಸ್ಟ್ರೆಂತ್ ಕಡಿಮೆ ಆಗ್ಲಿಕ್ಕೆ ಇವೆಲ್ಲ ಕಾರಣ ಆಗ್ತಾ ಇದೆ. ಆತ್ಮೀಯ ಕನ್ನಡ ಮನಸ್ಸುಗಳೇ, ಈ ಮೊದಲೇ ನಾನು ಬಾಲು ಪಬ್ಲಿಕ್ ಶಾಲೆ ಬಗ್ಗೆ ಒಂದಷ್ಟು ವಿಸ್ತಾರವಾಗಿ ಸುಬ್ಬಯ್ಯ ಚೆಟ್ಟಿಯವರು ಮತ್ತೆ ಮಾಧುರಿ ಅವರ ಜೊತೆ ಮಾತಾಡಿದ್ದೀನಿ. ಅದೇ ರೀತಿಯಲ್ಲಿ ಈ ಬಾಲು ಪಬ್ಲಿಕ್ ಶಾಲೆಯ ಜಂಟಿ ಕಾರ್ಯದರ್ಶಿ ಆದಂತಹ ಬಾಲಸುಬ್ರಹ್ಮಣ್ಯವರು ನಮ್ಮ ಜೊತೆ ಇದ್ದಾರೆ. ಒಟ್ಟಾರೆ ವಿಚಾರವಾಗಿ ನಾವು ಮಾತಾಡೋದೇನಪ್ಪಾ ಅಂದ್ರೆ, ಒಂದು ಶಾಲೆ ಅಂದಾಕ್ಷಣ ಕೇವಲ ವಿದ್ಯಾಭ್ಯಾಸಕ್ಕಾಗಿ ಏನೋ ಪೇರೆಂಟ್ಸು ದುಡ್ಡು ಕೊಡ್ತಾರೆ, ನಾವು ಟೀಚರ್ಸ್ ಇಟ್ಟಿದ್ದೀವಿ, ವಿದ್ಯೆ ಹೇಳ್ಕೊಡ್ತಾರೆ, ಕಲಿಯೋದು ಬಿಡೋದು ಮಕ್ಳು ಬಿಟ್ಟಿದ್ದು ಅನ್ನುವಂಥ ಮನಸ್ಥಿತಿ ಇರುವಂಥ ಬಹುತೇಕ ಶಾಲೆಗಳಲ್ಲಿ ವಿಭಿನ್ನವಾದಂಥ ಶಾಲೆ ಅಂತ ಬಾಲು ಪಬ್ಲಿಕ್ ಶಾಲೆಯವ್ರನ್ನ ಹೇಳ್ಬೋದು. ಇಲ್ಲಿ ಮುಖಸ್ತುತಿ ಏನಲ್ಲ, ಹಲವಾರು ಕಾರ್ಯಕ್ರಮಗಳನ್ನ, ರಾಷ್ಟ್ರದ ಅಭಿಮಾನವನ್ನ, ಕನ್ನಡದ ಅಭಿಮಾನವನ್ನ, ಶಾಲೆಯಲ್ಲಿ ಕೇವಲ ವಿದ್ಯಾಭ್ಯಾಸ ಅಂದ್ರೆ ಯೂನಿವರ್ಸಿಟಿ ಅಷ್ಟೇ ಅಲ್ಲ, ಯೂನಿವರ್ಸಲ್ ಬಹಳ ಮುಖ್ಯ, ಬದುಕಿಗೆ ಯೂನಿವರ್ಸಲ್ ಬಹಳ ಮುಖ್ಯ. ವಿದ್ಯೆ ನೀವು ಜೀವನ ಕಟ್ಕೋಬಹುದು, ಆ ಜೀವನದಲ್ಲಿ ಹಲವಾರು ಮಂದಿಯನ್ನ ನಾನು ಜೊತೆಲಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಯೂನಿವರ್ಸಲ್ ಬಹಳ ಮುಖ್ಯ ಆಗುತ್ತೆ. ಆ ಜಾಬ್ನಲ್ಲಿ ಹಿಡಿದಂತ ಸಂದರ್ಭದಲ್ಲಿ ನಮ್ಮ ಕೈ ಹಿಡಿದು ಎತ್ತುವಂಥದ್ದು ಯೂನಿವರ್ಸಲ್. ಆ ನಿಟ್ಟಿನಲ್ಲಿ ನಾನು ಮಕ್ಕಳಿಗೆ ಏನೆಲ್ಲ ತಿಳಿಸ್ಕೊಡ್ಬೇಕು ಬದುಕಿನ ಉದ್ದಕ್ಕೂ, ಸಹಾಯ ಅಂದ್ರೆ ಏನು, ನಾನು ದುಡಿದ ಹಣದಲ್ಲಿ ಸಹಾಯ ಮಾಡುವಂಥದ್ದೇನು ಅನ್ನುವಂಥದ್ದನ್ನ ಬಾಲು ಪಬ್ಲಿಕ್ ಶಾಲೆಯ ಬಹುತೇಕ ಇಡೀ ಆಡಳಿತ ವರ್ಗ ಮತ್ತೆ ಸಿಬ್ಬಂದಿ ವರ್ಗ, ಶಿಕ್ಷಕರು ಜೊತೆಗೆ ಅವರ ಒಡನಾಡಿಗಳು ಸಹ ಕಲಿಸ್ಕೊಡ್ತಾ ಇದ್ದಾರೆ. ಆಂಧ್ರ ಪ್ರದೇಶ ಇರ್ಬೋದು, ತಮಿಳುನಾಡಿಂದ ಇರ್ಬೋದು, ಅಥವಾ ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ವಿವಿಧ ವಿವಿಧ ರೀತಿಯಲ್ಲಿ ಇವರು ಕ ಏನೇನೆಲ್ಲ ಕೆಲಸಗಳನ್ನ ಅಂದ್ರೆ ಕಾರ್ಯ ಚಟುವಟಿಕೆಗಳನ್ನ ಮಾಡ್ತಾರೆ. ಅಲ್ಲಿಂದನೂ ಸಹ ಕರ್ಕೊಂಡು ಬಂದು ಮಕ್ಕಳಿಗೆ ಒಂದಲ್ಲ ಒಂದು ರೀತಿಯ ವಿದ್ಯಾಭ್ಯಾಸವನ್ನ ಕೊಡ್ತಾ ಇರುವಂತದ್ದನ್ನ ನಾವು ಹಲವಾರು ವರ್ಷಗಳಿಂದ ಗಮನ ಹರಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಅವ್ರನ್ನ ಬಾಲಸುಬ್ರಹ್ಮಣ್ಯ ಅವರನ್ನ ಮಾತಾಡ್ಸೋಣ. ಅದರಲ್ಲಿ ವಿಶೇಷವಾಗಿ ಕನ್ನಡದ ಹಬ್ಬ ವಿನೋದ ಎಂಬ ಕಾರ್ಯಕ್ರಮವನ್ನ, ಜೊತೆಗೆ ಅದರ ಚೆಸ್ ಅನ್ನ, ಮತ್ತೆ ಹಲವಾರು ರೇಸ್ಗಳನ್ನ, ಮತ್ತೆ ಮಕ್ಕಳಿಗೆ ಏನೆಲ್ಲ ನಾವು ವಿದ್ವತ್ತನ್ನ ಕಲ್ಸ್ಕೊಡ್ಬೇಕು ಅದನ್ನೆಲ್ಲ ಈ ಡಿಸೆಂಬರ್ ಇಪ್ಪತ್ತ ಡಿಸೆಂಬರ್ ಮೂರಲ್ಲ
ಡಿಸೆಂಬರ್ ಒಂದು ಚೆಸ್ಸು, ಇಪ್ಪತ್ತೊಂಬತ್ತು ನವೆಂಬರ್ ವಿನೋದಂ.
ಹ್ಮ್ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ಮೂರರವರೆಗೆ ನಡೆಯುವಂತ ಕಾರ್ಯಕ್ರಮಗಳ ಬಗ್ಗೆ ಬಾಲಸುಬ್ರಹ್ಮಣ್ಯ ಅವರು ತಿಳಿಸ್ತಾ ಹೋಗ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನಿದೆ ಸರ್ ನಿಮ್ದು ಈ ವಿನೋದಂ ಹಬ್ಬ, ಕನ್ನಡ ಹಬ್ಬ, ಮತ್ತೆ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ಮೂರರ ತನಕ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಸರ್, ನಾವು ಎರಡ್ ಸಾವಿರದ ಹನ್ನೆರಡರಿಂದ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಮಾಡ್ತಾ ಬಂದಿದ್ದೀವಿ, ವಿನೋದಂ ಅಂತ ಒಂದು ಹೆಸರು ಅದರದ್ದು. ಈ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಮಕ್ಕಳು ಅವರೇ ಅವರ ಕೈಯಲ್ಲಿ ತಿಂಡು ತಿನಿಸುಗಳನ್ನ ತಯಾರು ಮಾಡಿ, ಅವರೇ ಗೇಮ್ ಸ್ಟಾಲ್ಸ್ ನ ರೆಡಿ ಮಾಡಿ, ಬರೀ ನಮ್ಮ ಶಾಲೆ ಮಕ್ಕಳು ನಮ್ಮ ಪೇರೆಂಟ್ಸ್ ಅಲ್ಲದೆ ಹೊರಗಡೆ ಸ್ಕೂಲಿಂದಾನು ಮಕ್ಕಳನ್ನ ಕರ್ಸ್ಕೊಂಡ್ ಬಂದು ಇಲ್ಲಿ ಫನ್ ಫೇರ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ
ವಿನೋದಂ ಉದ್ದೇಶ ಏನು ಅಂತ ಹೇಳಿದ್ರೆ ಮೂರು ಅಂತ ಹೇಳ್ಬೋದು.
ಹ್ಮ್
ಒಂದು, ಮಕ್ಕಳಲ್ಲಿ ಅವರ ಒಂದು ಕಾಲ್ ಮೇಲೆ ನಿಂತ್ಕೊಳ್ಳೋ ಅಂತ ಕೆಪಾಸಿಟಿ ಅವ್ರಿಗಿದೆ ಅಂತ ಒಂದು ಮನಸ್ ಭಾವನೆ ಭಾವನೆ ಬರ್ಬೇಕು ಮನಸ್ಸಲ್ಲಿ.
ಹ್ಮ್
ಎರಡು, ನಾವು ನಮಗೋಸ್ಕರ ಅಲ್ಲದೆ ಬೇರೆಯವ್ರಿಗೋಸ್ಕರನು ಸಹಾಯ ಮಾಡಬೇಕು, ಸೇವೆ ಮಾಡಬೇಕು ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಬರ್ಬೇಕಂತ ಹೇಳಿದ್ರೆ ಯಾವ ಟೆಕ್ಸ್ಟ್ ಬುಕ್ ಅಲ್ಲೂ ಹೇಳ್ಕೊಡೋದಿಲ್ಲ, ಯಾವ ಸಿಲೆಬಸ್ ಅಲ್ಲಿ, ಇಂಟರ್ನ್ಯಾಷನಲ್ ಆಗ್ಲಿ, ಸ್ಟೇಟ್ ಆಗ್ಲಿ, ನ್ಯಾಷನಲ್ ಆಗ್ಲಿ, ಯಾರು ಹೇಳ್ಕೊಡೋದಿಲ್ಲ. ಇದನ್ನ ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಅವರು ದೊಡ್ಡವರಾದ್ಮೇಲೆ ಇನ್ನೂ ಸುಮಾರು ಜನಕ್ಕೆ ಸಹಾಯ ಮಾಡ್ಬೋದೇನೋ ಅಂತ ಹೇಳಿ ಒಂದು ಇದರಿಂದ ಮಾಡ್ತೀವಿ.
ವಿಶೇಷವಾಗಿ ಅವರ ದುಡಿದ ಹಣದಿಂದನೇ ಸಹಾಯ ಮಾಡುವಂಥದ್ದು.
ಕರೆಕ್ಟ್, Absolutely right. ಈಗ ಏನ್ ಮಾಡಿದಾರೆ, ಇಲ್ಲಿವರೆಗೂ ಏನ್ ನಡೆದಿದೆ ಅಂತ ಹೇಳಿದ್ರೆ, ಈ ಒಂದು ವರ್ಷದ ಬಗ್ಗೆ ಹೇಳ್ತೀನಿ. ಆ, ನಮ್ಮ ಮಕ್ಕಳೆಲ್ಲ ಸೇರಿ ಡಿಸೈಡ್ ಮಾಡಿದ್ದಾರೆ ಎಷ್ಟು ದುಡ್ಡನ್ನ ನಾವು ಹಾಕ್ಬೇಕು, ಕೈಯಿಂದ ಹಾಕ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಅವರು ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಹೀಗೆ ತಗೊಂಡ್ ಬಂದು ಏನೇನು ತಿಂಡಿ ತಿನಿಸುಗಳು, ಗೇಮ್ಸ್ ಆಡ್ಬೇಕು, ಅದಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನ ಈಗಾಗಲೇ ಪರ್ಚೇಸ್ ಮಾಡಿದ್ದಾರೆ.
ಅಂದ್ರೆ ಮಕ್ಕಳನ್ನೇ ಫಂಡ್ ಅನ್ನ ರೈಸ್ ಮಾಡಿಕೊಂಡು ಅವರೇ ಐಟಮ್ಗಳನ್ನ ತಂದು ಅವರೇ ವ್ಯಾಪಾರ ಮಾಡಿ ಅಥವಾ ಆಟವನ್ನ ಆಡಿ ಅದ್ರಲ್ಲಿ ಗಳಿಸುವಂತ ಹಣವನ್ನ ಬೇರೆಯವರಿಗೆ ಅಂದ್ರೆ ಸಹಾಯ ಮಾಡಬೇಕು ಅನ್ನುವಂಥದ್ದು.
ಅಬ್ಸಲ್ಯೂಟ್ಲಿ ರೈಟ್. ಹೌದು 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 ಹೇಗೆ ಇದು ಮಾಡ್ಬೋದು? ಹೌದು, Absolutely correct.
ಏನೇನು ಕಾರ್ಯಕ್ರಮಗಳು ಸರ್? ಅಯ್ಯೋ, ಈ ಡಿಸೆಂಬರ್ ಇಪ್ಪತ್ತೊಂಬತ್ತು ಏನೇನು ಇರುತ್ತೆ ಸರ್?
ಡಿಸೆಂಬರ್ ಅಲ್ಲ, ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಆ ಹೇಳಿದಾಗೆ ಫುಡ್ ಸ್ಟಾಲ್, ಗೇಮ್ ಸ್ಟಾಲ್ ಅಂತ ಇರುತ್ತೆ.
ಸಾರಿ, ನವೆಂಬರ್ ಇಪ್ಪತ್ತೊಂಬತ್ತು. ಹಾಂ,
ರಫ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಗೇಮ್ಸ್ ಅಲ್ಲಿ ಆರ್ಚರಿಯಿಂದ ಹಿಡಿದು, ಡಾರ್ಟ್ಸ್ ಇಂದ ಹಿಡಿದು, ಕಾರ್ ರೇಸಿಂಗ್ ವರೆಗೂ ನಮ್ಮ ಮಕ್ಕಳು ಆಡಿಸ್ತಾರೆ. ಫುಡ್ ಎಲ್ಲ ನಾವೇ ಮಾಡೋದು.
ಅವಕ್ಕೆಲ್ಲ ತರಬೇತಿ ಸರ್ ನೀವೇ ಮಾಡೋದು?
ಹೌದು, ನಾವು ಅಂದ್ರೆ ಟೀಚರ್ಸ್ ಅಲ್ಲ, ಮಕ್ಕಳು.
ಇಲ್ಲಿ ಏನಾದ್ರು? ಹ್ಮ್ ಓಕೆ.
ಈಗ ಐಟಮ್ಗಳು ಏನ್ ಸೇಲ್ ಮಾಡ್ಬೇಕು, ಆ ಐಟಮ್ಗೆ ಖರ್ಚು ಎಷ್ಟಾಗತ್ತೆ, ಆ ದುಡ್ಡನ್ನ ಎಷ್ಟು ಹಾಕಿ ಕೂಡ್ಬೇಕು, ರೈಸ್ ಮಾಡೋದು.
ಅಲ್ಲ, ರೇಸ್ ರೇಸಿಗೆ ರೇಸಿಗೆ ಸಂಬಂಧಪಟ್ಟಂಗೆ ನಾನು ಹೇಳಿದೆ.
ಹೌದು,
ಈಗ ಒಂದು ಆರ್ಚರಿ ಹೇಳಿದ್ರಿ, ಒಂದು ಕಾರ್ ರೇಸ್ ಹೇಳಿದ್ರಿ, ಅವನ್ನೆಲ್ಲ ಕಲ್ಸ್ಕೊಟ್ಟದ್ದು ಯಾರು ಮಕ್ಕಳಿಗೆ?
ಹಾ, ಆ ನಾನು ಹೇಳಿದಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಮಾಡ್ತಿದೀವಲ್ಲ, ಅದು ಕ್ಯಾರಿ ಫಾರ್ವರ್ಡ್ ಆಗಿದೆ.
ಹಾ ಹಾ ಕ್ಯಾರಿ ಫಾರ್ವರ್ಡ್ ಆಗಿದೆ.
ಅಲ್ಲಿಂದ ಕಲ್ತಿರೋದು ನೆಕ್ಸ್ಟ್ ಇಯರ್ ಮತ್ತೆ ಇನ್ನೊಂದಷ್ಟು ಕಲಿತಾರೆ ಅವರು ಸ್ವತಃ ಮಾಡಿರುವಂತಹ ಒಂದು.
ಹ್ಮ್ ಅಂದ್ರೆ ಇಲ್ಲಿ ಮಕ್ಕಳೇ ಮೊದಲು ಕಲ್ತಂತ ಮಕ್ಕಳನ್ನೇ ಎರಡನೇ ಬ್ಯಾಚ್ಗೆ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ.
Correct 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 correct. Food item ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನೋಡಿ, ಮಸಾಲೆ ದೋಸೆ ಇರುತ್ತೆ, ಫ್ರೈಡ್ ರೈಸ್ ಇರುತ್ತೆ, ವೆಜ್ ಪಲಾವ್ ಇರುತ್ತೆ, ಬಿಸಿಬೇಳೆ ಬಾತ್ ಇರುತ್ತೆ.
ಹ್ಮ್ food item.
ಈ ತರ ಮೇನ್ ಕೋರ್ಸ್ ಅಂತ ಹೇಳಿದ್ರೆ. ಸ್ಟಾರ್ಟ್ಸ್ ಅಂತ ಹೇಳಿದ್ರೆ ದಹಿ ಪುರಿ, ಪಾನಿಪುರಿ, ಸೇವ್ ಪುರಿ, ಸ್ಯಾಂಡ್ವಿಚ್ ಅಂತೆ, ಸ್ಯಾಂಡ್ವಿಚ್ ಪಿಜ್ಜಾ ಅಂತೆ, ಈ ತರ ಬರ್ಗರ್ ಪ್ರತಿಯೊಂದನ್ನು ಮಕ್ಕಳೇ ಮಾಡ್ತಾರೆ ಲೈವ್. ನಾವು ಏನ್ ಹೇಳ್ತೀವಿ ಅಂದ್ರೆ ಮಕ್ಕಳಿಗೆ, ನಾವು ಮುಂದೆ ಫ್ಯೂಚರ್ ಅಲ್ಲಿ ನಾನು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಕಲ್ತಿರೋದು ಏನಂತ ಹೇಳಿದ್ರೆ, ನಾವು ಎಲ್ಲಾದ್ರೂ ಹೋಗಿ ಸರ್ವೈವ್ ಮಾಡ್ಬೇಕಂತ ಹೇಳಿದ್ರೆ, ಅಲ್ಲಿ ಹೋಗಿ ನಾವು ಬದುಕ್ಬೇಕಂತ ಹೇಳಿದ್ರೆ ಊಟ ತಿಂಡಿ ತುಂಬಾ ಇಂಪಾರ್ಟೆಂಟ್. ಸೊ ಆ ತಿಂಡಿನ ನಾವು ಬೇರೆ ಕಡೆ ಮಾಡಿರೋ ತಗೊಂಡ್ ಬಂದು ಮಾರೋದಕ್ಕಿಂತ ನಾವೇ ನಮ್ಮ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಮಾಡಿ ಅಂತ ಹೇಳಿ ಅವ್ರಿಗೆ ಪ್ರೋತ್ಸಾಹ ನೀಡ್ತೀವಿ.
ಅದು ಆರೋಗ್ಯನೂ ಹೌದು, ಒಂದು ಕಲಿಕೆನೂ ಹೌದು, ಬೇರೆಯವರಿಗೆ ನಾವು ಕಲ್ಸ್ಕೊಡ್ಲಿಕ್ಕೆ ಅಥವಾ ನಾವು ಮಾಡಿರೋದನ್ನ ಹೇಳಲಿಕ್ಕೆ ಒಂದು ಹೆಮ್ಮೆನೂ ಹೌದು.
ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್. ಈ ಗೇಮ್ಸ್ ಮಕ್ಕಳೇ ಕಲ್ತಿರೋದು.
ಹ್ಮ್
ಫುಡ್ ಏನಿದೆಯೋ ಅದು ಟೀಚರ್ಸ್ ತರಬೇತಿ ಕೊಡ್ತಾರೆ. ಯಾಕಂದ್ರೆ ಫೈರ್ ಇರುತ್ತೆ, ಬೆಂಕಿ ಇದ್ದಾಗ ನಾವು ಕೇರ್ಫುಲ್ ಆಗಿರ್ಬೇಕು. ಮಕ್ಕಳಿಗೆ ಅದು ಎಣ್ಣೆಯಲ್ಲಿ ಕಾಯಿಸೋದಾಗ್ಲಿ ಅದಕ್ಕೆಲ್ಲ ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಹೌದು ಹೌದು, ಗ್ಯಾಸ್ ಇರ್ಬೋದಾಗ್ಲಿ.
ಅಬ್ಸಲ್ಯೂಟ್ಲಿ. ಸೊ ಅದಕ್ಕೆ ಟೀಚರ್ಸ್ ಅದಕ್ಕೆ ತರಬೇತಿಯನ್ನು ಕೊಡ್ತಾರೆ. ಸೊ ಈ ಸ್ಟಾಲ್ಸ್ ನ ನಾವು ಕ್ಲಾಸ್ ರೂಮ್ಸ್ ಅಲ್ಲೇ ಮಾಡ್ತೀವಿ.
ಈ ಸಿನಿಮಾ ಸ್ಟಾಲ್ ಅಂತೇನೋ ಒಂದು ಮಾಡ್ತಾ ಇದ್ದೀರಿ ಅಂತ ಕೇಳ್ಬಿಟ್ಟೆ, ಏನ್ ಸರ್ ಸಿನಿಮಾ ಸ್ಟಾಲ್ ಅಂದ್ರೆ?
ಹೌದು ಹೌದು, ನಾವು ಟೂ ತೌಸಂಡ್ ಏಯ್ಟೀನ್ ಇಂದ ಸ್ಟಾರ್ಟ್ ಮಾಡಿದ್ವಿ ಸರ್ ಇದು.
ಹ್ಮ್
ಏನು ಅಂತ ಹೇಳಿದ್ರೆ ಈ ವರ್ಷದ ಬಗ್ಗೆ ಹೇಳ್ತೀನಿ. ಸ್ಕೂಲ್ ಸಿನಿಮಾ ಅಂತ ಒಂದು ಕಂಪ್ನಿ ಇದೆ, ಎಲೆಕ್ಸೆಲ್ ಐಡಿಯಾ ಅಂತ ಹೇಳಿ.
ಹ್ಮ್ ಎಲ್ಲಿದೆ ಸರ್ ಅದು?
ಇದು ಪುಣೆ ಬೇಸ್ಡ್ ಕಂಪ್ನಿ.
ಓಕೆ.
ನಮ್ಮ ಸ್ಕೂಲಲ್ಲೂ ಸಹ ನಾವು ಒಂದು ಕರಿಕ್ಯುಲಮ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹ್ಮ್
ಮಾರಲ್ಸ್ ಮಾರಲ್ ಸೈನ್ಸ್ ನಾವು ಸಿನಿಮಾ ಮೂಲಕ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಸೊ ಮಕ್ಕಳಿಗೆ ಯಾಕೆ, ನಮ್ಮ ಪೇರೆಂಟ್ಸ್ಗೆ ಯಾಕೆ, ಟೀಚರ್ಸ್ಗೆ ಯಾಕೆ, ಎಲ್ರಿಗೂ ಒಂದು ಇದು ಮಾಡೋಣ ಅಂತ ಹೇಳಿ ಒಂದು ಐಡಿಯಾ ಬಂತು.
ಹ್ಮ್ ಓಕೆ.
ಸ್ಟಾಲ್ ನಂಬರ್ ಹದಿನಾಲ್ಕರಲ್ಲಿ ನಾವು ಸಿನಿಮ್ಯಾಕ್ಸ್ ಅಂತ ಒಂದು ಸ್ಟಾಲ್ ಇಟ್ಟಿದ್ದೀವಿ. ಏನ್ ಈ ಸ್ಟಾಲ್ ಅಂತ ಹೇಳಿದ್ರೆ, ಹದಿನೈದು ಅವಾರ್ಡ್ ವಿನಿಂಗ್ ಶಾರ್ಟ್ ಫಿಲ್ಮ್ಸ್ ನ ಸೆಲೆಕ್ಟ್ ಮಾಡಿ ನೂರಾರು ಮೂವೀಸ್ ನ ನೋಡಿ ಅದರಲ್ಲಿ ಯಾವುದು ಪರ್ಫೆಕ್ಟ್ ನಮ್ಮ ಚನ್ನಪಟ್ಟಣ ಸುತ್ತಮುತ್ತ ಇರುವಂತಹ ಪ್ರದೇಶ ಜನಕ್ಕೆ ಏನು ಕರೆಕ್ಟ್ ಆಗಿ ಅದು ರೀಚ್ ಆಗುತ್ತೆ ಅಂತ ಹೇಳಿ ನೋಡಿ ಅದರಲ್ಲಿ ಹದಿನೈದು ಪ್ರೋಗ್ರಾಮ್ಸ್ ಹದಿನೈದು ಮೂವೀಸ್ ಶಾರ್ಟ್ ಫಿಲ್ಮ್ಸ್ ನಾವು ಸೆಲೆಕ್ಟ್ ಮಾಡಿದೀವಿ.
ಹ್ಮ್
ಈ ಶಾರ್ಟ್ ಫಿಲ್ಮ್ಸ್ ನಾವು ಅಲ್ಲಿ ಸಿನಿಮ್ಯಾಕ್ಸ್ ಅಲ್ಲಿ ಪ್ರದರ್ಶಿಸ್ತೀವಿ.
ಅಂದ್ರೆ ಅವ್ರು ಕೊಟ್ಟಂತ ನೂರಾರು ಸಿನಿಮಾಗಳಲ್ಲಿ ಈ ಮಣ್ಣಿಗೆ ಹೊಂದ್ಕೊಳ್ಳುವಂತ, ಈ ಭಾಷೆಗೆ ಹೊಂದ್ಕೊಳ್ಳುವಂತ, ಮಕ್ಕಳ ಮನಸ್ಥಿತಿಗೆ ಹೊಂದ್ಕೊಳ್ಳುವಂತ, ಪೇರೆಂಟ್ಸ್ ಮನಸ್ಥಿತಿಗೆ ಹೊಂದ್ಕೊಳ್ಳುವಂತವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ.
ಹೌದು ಹೌದು
ಬಹುಶಃ ನೀವು ಆಯ್ಕೆ ಮಾಡಿರೋದ್ರಲ್ಲಿ ಯಾವ ಸಬ್ಜೆಕ್ಟ್ ಇದೆ ಸರ್?
ಸರ್, ಅದರಲ್ಲಿ ಮಾರಲ್ ವ್ಯಾಲ್ಯೂಸ್ ಇದೆ, ಸೇಫ್ಟಿ ಇದೆ.
ಹ್ಮ್
ಹಾಗೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಈಗ ಒಂದು ಪ್ರೋಗ್ರಾಮ್ ತುಂಬಾ ಇಷ್ಟ ಆಗಿದೆ ಅಂದ್ರೆ ಹೇಳೆ, ಮೈ ಡ್ಯಾಡಿ ಸ್ಟ್ರಾಂಗೆಸ್ಟ್ ಅಂತ ಒಂದು ಪಿಕ್ಚರ್ ಇದೆ. ತುಂಬಾ ಚಿಕ್ಕ ಪಿಕ್ಚರ್, ಹದಿನಾಲ್ಕು ನಿಮಿಷ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾವ್ದ್ರ ಬಗ್ಗೆ ಇದೆ ಅಂತ ಹೇಳಿದ್ರೆ, ನಮ್ಗನ್ಸುತ್ತಲ್ಲ ನಮ್ ತಂದೆನೇ ಸ್ಟ್ರಾಂಗ್. ಹಾ, ನೀವ್ ಹೇಳ್ತಿರಲ್ಲ ನನ್ ತಂದೆ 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 ಸ್ಟ್ರಾಂಗ್ ಅಂತ ಹೇಳ್ತೀರ.
ಹೌದು ಹೌದು ಹೌದು.
ಸೊ ಇದು ಒಂದು ಚಿಕ್ಕ ಮಕ್ಕಳು, ನಾಲ್ಕನೇ ತರಗತಿ ಐದನೇ ತರಗತಿ ಮಕ್ಕಳಲ್ಲಿ ಬರುವಂತಹ ಒಂದು ಇದೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇದು ಆ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ಒಂದು ಪ್ರೋಗ್ರಾಮ್ ನ ಮಾಡ್ತಾರೆ, ಒಂದು ಮೂವಿನ ತೋರಿಸ್ತಾರೆ, ಹದಿನಾಲ್ಕು ನಿಮಿಷದ ಮೂವಿ. ಇನ್ನೊಂದು ಕೋವಿಡ್ ಟೈಮ್ ಇಂದ ನಾವು ನೋಡಿರೋದು ಏನಂತ ಹೇಳಿದ್ರೆ, ಸುಮಾರು ಮಂದಿ ಅಡಿಕ್ಷನ್ಗೆ ಜಾಸ್ತಿ ಇದಾಗಿದೆ.
ಎಸ್.
ಅಡಿಕ್ಷನ್ ಅಂತ ಹೇಳಿದ್ರೆ ಬರೀ ಸಿಗರೇಟು ಅಥವಾ ಡ್ರಗ್ಸ್ ಮಾತ್ರ ಅಲ್ಲ, ಮೊಬೈಲ್ ಫೋನು ಸಹ ಒಂದು ಅಡಿಕ್ಷನ್ ಅಂತಾನೆ ಹೇಳ್ಬೋದು.
ಹ್ಮ್
ಈ ಅಡಿಕ್ಷನ್ ನ ಅಡಿಕ್ಷನ್ ಒಂದು ತೊಂದರೆ ಅಂತ ಹೇಳಿ ಒಂದು ಮಕ್ಕಳ ಒಂದು ತಲೆಯಲ್ಲಿ ಬರಬೇಕು, ಬಂದಾಗ್ಲೇ ಅದನ್ನ ಸಾಲ್ವ್ ಮಾಡಕ್ ಸಾಧ್ಯ.
ಹ್ಮ್
ಒಪ್ಕೊಳ್ತೀರಾ?
ಸರ್, ಈ ಮೊಬೈಲ್ ವಿಚಾರ ಬಂದಾಗ ಬಹುತೇಕ ಮತ್ತೆ ಊಟದ ವಿಚಾರ ಬಂದಾಗ ಈ ಶಾಲೆಗಳಲ್ಲಿ, ಆರಂಭದ ಶಾಲೆಗಳಲ್ಲಿ ನಿಮ್ ಬಹುತೇಕ ನೋಡಿ ಮಕ್ಕಳನ್ನ ನೀವು ಒಂದ್ಸರಿ ಅಬ್ಸರ್ವ್ ಮಾಡಿ, ಯಾವಾಗ್ಲಾದ್ರೂ ಇದನ್ನೇ ಒಂದು ಕ್ಯಾರಿ ಫಾರ್ವರ್ಡ್ ಮಾಡಿ, ಮಕ್ಕಳು ಊಟನ ವಾಪಸ್ ತಗೊಂಡು ಹೋಗ್ತಾರೆ, ಅಥವಾ ಡಸ್ಟ್ಬಿನ್ ಅಲ್ಲಿ ಜಾಸ್ತಿ ಇರ್ತದೆ.
ಹಾ,
ಆಮೇಲೆ ನೀವು ಅವತ್ತೆಲ್ಲ ನಾವು ಸಣ್ಣದ್ರಲ್ಲಿ ಆ ಡ್ರೈ ಫ್ರೂಟ್ಸ್ ನ ಬೀಗ ಹಾಕಿಡ್ತಿದ್ರು ಬಟ್ ಇವತ್ತು ಡ್ರೈ ಫ್ರೂಟ್ಸ್ ನ ಮಕ್ಕಳು ತಿನ್ನೋದಿರ್ಲಿ, ಅದನ್ನ ಒಂಥರ ಅಸಹ್ಯವಾಗಿ ಕಾಣ್ತಾರೆ.
ಹೌದು ಹೌದು
ಸೊ ಎಲ್ಲ ಒಂದ್ ಕಡೆ I Q ಕಡಿಮೆ ಆಗ್ಲಿಕ್ಕೆ, ಅವ್ರ ಸ್ಟ್ರೆಂತ್ ಕಡಿಮೆ ಆಗ್ಲಿಕ್ಕೆ ಇವೆಲ್ಲ ಕಾರಣ ಆಗ್ತಾ ಇದೆ. ಇದು ಇದು ಜೊತೆಗೆ ಇದ್ರ ಜೊತೆಗೆ ಮೊಬೈಲ್ ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ ಅನ್ನೋ ರೀತಿಯಲ್ಲಿ ಮಕ್ಕಳಿಗೆ ನೀವು ಮೊಬೈಲ್ ಕೊಟ್ರೆ ಸಣ್ಣ ಮಕ್ಕಳು ಅಳಿಯೋತವಿಂದಲೂ ನಿಲ್ಲಿಸುವಂತದ್ದು ಕಾರ್ಯಕ್ರಮ ಇವತ್ತಾಗೋಗಿದೆ.
ಒಪ್ಕೊಳ್ತೀನಿ.
ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಮಕ್ಕಳಿಗೆ?
ಒಂದು ಊಟದ ಬಗ್ಗೆ ಒಳ್ಳೆ ಮಾತು ಹೇಳಿದ್ರಿ. ಇವಾಗ ನಾವು ಇರೋದು ನಮ್ಮ ಸಾವಯವ ಕೃಷಿ ಒಂದು ಗಾರ್ಡನ್, ಆರ್ಗ್ಯಾನಿಕ್ ಗಾರ್ಡನ್ ಅಲ್ಲಿ ಇದೀವಿ.
ತುಂಬಾ ಚೆನ್ನಾಗಿದೆ ಸರ್.
ಎರಡ್ ಸಾವಿರದ ಹದಿನೇಳರಿಂದ ನಾವು ಈ ಕಾರ್ಯಕ್ರಮ ಮಕ್ಕಳಿಗೆ, ನಾನೇ ಮತ್ತೆ ಕಿರಣ್ ಭಾಸ್ಕರನ್ ಅಂತ ಇದ್ದಾರೆ ಇಂಡಿಯನ್ ಫಾರ್ಮ್ ಸ್ಕೂಲ್, ನಾವು ಇಬ್ರು ಸೇರ್ಕೊಂಡು ನನ್ನ ಕ್ಲಾಸ್ಮೇಟ್, ನಾವು ಈ ಕಾರ್ಯಕ್ರಮನ ಮಕ್ಕಳಿಗೆ ಹೇಳ್ಕೊಡ್ತಾ ಇದೀವಿ.
ಹ್ಮ್
ಎರಡ್ ಸಾವಿರದ ಹದಿನೇಳಕ್ಕೆ ಮುಂಚೆ ಸುಮಾರು ಶಾಲೆ ಅಂದ್ಮೇಲೆ ಫುಡ್ ವೇಸ್ಟ್ ಇದ್ದೇ ಇರುತ್ತೆ.
ಹೌದು,
ಸುಮಾರು ಫುಡ್ ವೇಸ್ಟ್ ಆಗೋದು ಸರ್, ಬೇಜಾರಾಗೋದು. ಏನು ಅಂತ ಹೇಳಿದ್ರೆ ಎರಡು ಕೆಜಿ, ನಾಲ್ಕು ಕೆಜಿ, ಹತ್ತು ಕೆಜಿ ಗಂಟ ನೋಡಿದೀನಿ ಸರ್. ಒಂದಿನ ಹತ್ತು ಕೆಜಿ ಊಟ ನಾವು ವೇಸ್ಟ್ ಮಾಡಿ ಅನ್ನ ಬಿಸಾಕಿದ್ರು.
ಹ್ಮ್
ನಾವ್ ಎಷ್ಟೇ ಹೋಗಿ ನೋಡಿಪ ಮಕ್ಕಳೇ ಅನ್ನ ದೇವ್ರ ಸಮಾನ, ವೇಸ್ಟ್ ಮಾಡಬಾರ್ದು ಅಂತ ಹೇಳಿದ್ರು ಒಂದ್ ದಿವಸ ಎರಡ್ ದಿವಸ ಮಾಡ್ತಾರೆ, ಅದಾದ್ಮೇಲೆ ಕಂಟಿನ್ಯೂ.
ಹೌದು
ಇಲ್ಲ ಮಾಡಿದ್ರೆ ಫೈನ್ ಹಾಕ್ತೀವಿ ಅಂತ ಹೇಳಿದಾಗ ಒಂದ್ ದಿವಸ ಎರಡ್ ದಿವಸ ಮಾಡ್ತಾರೆ, ಅದಾದ್ಮೇಲೆ ಕಂಟಿನ್ಯೂ. ಈ ಕಾರ್ಯಕ್ರಮ ಶುರು ಮಾಡಿದಾಗಿಂದ ನಮ್ಮ ಫುಡ್ ವೇಸ್ಟ್ ಏನಿದೆ, ನಮ್ಮ ಶಾಲೆಯಲ್ಲಿ ಬರುವಂತ ಫುಡ್ ವೇಸ್ಟ್ ತುಂಬಾ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಮಕ್ಕಳೇ ಕ್ಯಾರೆಟ್ ಹಾಕ್ತಾರೆ, ಮಕ್ಕಳೇ ಒಂದು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇಂದ ಹಿಡಿದು ಪೊಟ್ಯಾಟೊ ಇಂದ ಹಿಡಿದು ಪ್ರತಿಯೊಂದು ಅವರೇ ಬೆಳೆಸ್ತಾರೆ. ಬೆಳೆಸಿದಾಗ ಆ ಕರೆಕ್ಟ್, ಆ ಬೆಳೆಯೋ ಕಷ್ಟ ಏನಿದೆ ಅಂತ ಹೇಳಿ ಮಕ್ಳಿಗೆ ಗೊತ್ತಾದ್ರೆ ಆಟೋಮೆಟಿಕ್ ಆಗಿ ಅವರು ಗೊತ್ತಾಗತ್ತೆ.
ಬೆಳೆಯೋ ಕಷ್ಟ ಗೊತ್ತಿದ್ರೆ ತಿನ್ನೋದು ಅನ್ನುವಂಥದ್ದು ಕಾನ್ಸೆಪ್ಟ್. ಅವ್ರ ಅಪ್ಪ ಅಮ್ಮನ ಕಷ್ಟನೂ ಅವಾಗ ಗೊತ್ತಾಗುತ್ತೆ ಅವ್ರಿಗೆ.
ಆ ಮಕ್ಳಿಗೆ ಬೇರೆಯವ್ರಿಗೆ ಹೇಳ್ತಾರೆ. ನಾವ್ ಹೇಳಿದ್ರೆ ಕೇಳಲ್ಲ ಸರ್. ಪಕ್ಕದ ಒಂದು ಅಣ್ಣ ಅಣ್ಣ ತಂಗಿ ಅಕ್ಕ ತಂಗಿ ಇರ್ತಾರಲ್ಲ,
ಎಸ್, ಅಲ್ಲ, ನಾನು ಯಾಕೆ ಮಾತನ್ನ ಹೇಳಿದೆ ಅಂದ್ರೆ, ಪೇರೆಂಟ್ಸ್ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಅವ್ರು ರೆಡಿ ಮಾಡಿ ತಿನ್ಸಿ ಒಂದು ತುತ್ತು ತಿನ್ಸಿ ಕಳ್ಸೋದೇ ಕಷ್ಟ.
ಹೌದು,
ಸೊ ಅದು ಕಲಿಯುವಂಥದ್ದು ಶಾಲೆಯಲ್ಲಿ ಶಿಕ್ಷಕರು ಹೇಳ್ದಾಗ ಕಲಿಯುವಂಥದ್ದೇ ಬೇರೆ, ಪೇರೆಂಟ್ಸ್ ಹೇಳ್ದಾಗ ಕಲಿಯುವಂಥದ್ದು.
ಶಿಕ್ಷಕರು ಹೇಳಿದ್ರು ಕಲಿಯಲ್ಲ, ಮಕ್ಕಳೇ ಮಕ್ಕಳಿಗೆ ಹೇಳ್ಕೊಟ್ಟಾಗ ಆರಾಮಾಗಿ ಕಲ್ತ್ಬಿಟ್ರು ಇವತ್ತು.
ಎಸ್, ಆ ಒಂದು ನಿದರ್ಶನ ಮಾಡಿದ್ರೆ.
ಹೌದು,
ಮತ್ತೆ ಮ್ಯೂಸಿಕ್ ಸಂಬಂಧಪಟ್ಟ ಏನೇನು ಇಟ್ಕೊಂಡಿದ್ದೀರಿ ಸರ್ ನೀವು ನಿಮ್ಮ ಶಾಲೆಯಲ್ಲಿ ಅಷ್ಟೇ ಅಲ್ಲ, ಮತ್ತೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ
ನಮ್ಮ ಶಾಲೆಯಲ್ಲ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಮ್ಯೂಸಿಕ್ ಏನೂ ಇಲ್ಲ. ಡಿ ಜೆ ಅಂತ ಒಂದು ಡಿಸ್ಕೋ ಸ್ಟಾಲ್ ಅಂತ ಇದೆ, ಡಿಸ್ಕೋ ಫೀವರ್ ಅಂತ ಅದ್ರ ಹೆಸರು. ಇಲ್ಲ, ಕರೆಕ್ಟ್ ಆಗಿ ನಮ್ ಕೆಳಗೆ ಇದೆ ಆ ಕ್ಲಾಸ್ ರೂಮ್. ಆ ಮೂವತ್ತು ರೂಪಾಯಿ ಕೊಟ್ರೆ ಅವರು ಎರಡು ಸಾಂಗ್ ಅಷ್ಟು ಲೈಟ್ಸ್, ಲೇಸರ್ ಲೈಟ್ಸ್ ಇಂದ ಹಿಡಿದು ಫಾಗ್ ಮಿಷಿನ್ ಇಂದ ಹಿಡಿದು ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇರುತ್ತೆ. ಆರಾಮ್ ಮಾಮೂಲಾಗಿ ಡಿಸ್ಕೋ ಎಲ್ಲ ಇರುತ್ತೆ, ಹಾಗೆ ಮ್ಯೂಸಿಕ್ ಇನ್ಸ್ಟ್ರೂಮೆಂಟಲ್ ಮ್ಯೂಸಿಕ್ ಮೇನ್ಲಿ ಇರುತ್ತೆ. ಅವ್ರು ಮಜಾ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಶಾಲೆಯಲ್ಲಿ ಹೇಳ್ಕೊಡೋದು ಅಂತ ಹೇಳಿದ್ರೆ ನಾವು ಸಾಂಸ್ಕೃತಿಕ ಸಂಗೀತ ಇಂದ ಹಿಡಿದು ವೆಸ್ಟರ್ನ್ ಸಂಗೀತವರೆಗೂ ನಾವು ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದೀವಿ.
ಎಷ್ಟು ಶಾಲೆಯ ಮಕ್ಕಳು ಇದ್ರಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ?
ಈ ಒಂದು ಕಾರ್ಯಕ್ರಮದಲ್ಲ ಒಂದೊಂದು ಸ್ಟಾಲ್ ಅಲ್ಲಿ ಆವರೇಜ್ ಅಂತ ಹೇಳಿದ್ರೆ ನೀವು ಒಂದು ಎಂಟು ಮಂದಿ ಮಕ್ಕಳು ಅಂತ ಅನ್ಕೋಬಹುದು.
ಕಾರ್ಯಕ್ರಮದಲ್ಲಿ
ಇಪ್ಪತ್ತು ಸ್ಟಾಲ್ಸ್ ಇದೆ ಸರ್ ನಮ್ಮಲ್ಲಿ, ಇಪ್ಪತ್ತು ಸ್ಟಾಲ್ಸ್ ಇದೆ ಅಂದ್ರೆ ನೂರ ಅರವತ್ತು ಮಂದಿ.
ಇಪ್ಪತ್ತು ಸ್ಟಾಲ್ಸ್ ಇದೆ. ಅಲ್ಲ, ಬೇರೆ ಶಾಲೆಯ ಮಕ್ಕಳು ಭಾಗ ಇಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತವ್ರು ಅಂದ್ ಹೌದು, ಶಾಲೆಯಿಂದ ಅಂದ್ರೆ ಬೇರೆ ಶಾಲೆಯಿಂದ ನಿಮ್ಮ ಈ ಕಾರ್ಯಕ್ರಮದಲ್ಲಿ ಒಂದು ಫಂಡ್ ರೈಸ್ ಮಾಡ್ಲಿಕ್ಕೆ ಮಾಡಿಕೊಳ್ಳುವಂಥದ್ದು.
ಬೇರೆ ಶಾಲೆ ಮಕ್ಕಳ, ಬೇರೆ ಶಾಲೆಯಿಂದ ಈಗ ಏಳು ಶಾಲೆಗಳು ನಮ್ಗೆ ಆಗ್ಲೇ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ ಬರ್ತೀವಿ ಅಂತ ಹೇಳಿ.
ಹ್ಮ್
ನಾವೇನ್ ಮಾಡ್ತೀವಿ, ಬೇರೆ ಶಾಲೆಯವರು ಬಂದ್ರೆ ಶಾಲೆ ಆವರಣದಲ್ಲೇ ಮಾಡ್ತಿರೋದ್ರಿಂದ ತುಂಬಾ ಇಕ್ಕಟ್ಟಾಗ್ಬಾರ್ದು.
ಹ್ಮ್ ಇಕ್ಕಟ್ಟಾಗ ಓಕೆ
ಅದಕ್ಕೆ ನಾವೇನ್ ಮಾಡ್ತೀವಿ, ಅವ್ರಿಗೆ ಒಂದು ಟೈಮ್ ಸ್ಲಾಟ್ ಕೊಡ್ತೀವಿ.
ಓಕೆ
ಬೆಳಗ್ಗೆ ಹತ್ತರಿಂದ ಹನ್ನೊಂದು ಒಂದು ಸ್ಕೂಲು, ಹನ್ನೊಂದರಿಂದ ಹನ್ನೆರಡು ಒಂದು ಸ್ಕೂಲ್ ಅಂತ ಈ ತರ ಒಂದು ಐದು ಟೈಮ್ ಸ್ಲಾಟ್ಸ್ ಇದೆ. ಕಡಿಮೆ ಮಂದಿ ಬರ್ತಿರೋರಿಗೆ ಕಂಬೈನ್ ಮಾಡ್ತೀವಿ.
ಹ್ಮ್ ಹ್ಮ್ ಜಿಲ್ಲೆಯಿಂದ.
ಈಗ ಏಳು ಸ್ಕೂಲ್ ಅವ್ರು ಒಪ್ಕೊಂಡಿದ್ದಾರೆ ಸರ್ ರಾಮನಗರ ಜಿಲ್ಲೆಯಿಂದನೇ. ಕೆಲವು ಮೂರು ಮೂರು ಶಾಲೆ ರಾಮನಗರದಿಂದ ಬರ್ತಾ ಇದೆ, ರಾಮನಗರ ತಾಲೂಕಿಂದ. ಮಿಕ್ಕಿದ ಸ್ಕೂಲ್ಸ್ ಎಲ್ಲ ನಮ್ಮ ಚನ್ನಪಟ್ಟಣದಿಂದಲೇ ಬರ್ತಾ ಇದೆ.
ಅಂದ್ರೆ ಈ ಶಾಲಾ ಆವರಣವನ್ನು ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ಬೇರೆ ಕಡೆ ಮಾಡಿದ್ರೆ ಬಹುತೇಕ ರಾಮನಗರದಲ್ಲಿರುವಂತಹ ಹಲವಾರು ಶಾಲೆಗಳು ನಿಮ್ಮ ಒಂದು ಏನು ಅಳವಡಿಸ್ಕೊಂಡಿದ್ದೀರಲ್ಲ ಇವನ್ನೆಲ್ಲ ಅಳವಡಿಸ್ಕೊಳ್ಳಲು ಅವರು ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗಬೇಕು ಇದೇನಾಗುತ್ತೆ, ಎಲ್ಲ ಒಂದ್ ಕಡೆ ಒಂದು ಪತ್ರಿಕೆನಲ್ಲಿ ಬರುವಂತದ್ದು ಅಥವಾ ನಮ್ದು ಒಂದು ಚಾನೆಲ್ ನಲ್ಲಿ ಬರುವಂತದ್ದು ಅಥವಾ ನೀವು ಹೇಳುವಂತದ್ದು ಇಷ್ಟಕ್ಕೆ ಸೀಮಿತ ಆಗುತ್ತೆ.
ಹೌದು,
ಸೊ ಅದು ಬ್ರಾಡಾಗಿ ಆಗ್ಬೇಕು ಅಂತ ಅಂದ್ರೆ ಇನ್ನೊಂದಷ್ಟು ಜನ ಶಾಲೆಯ ಮುಖ್ಯಸ್ಥರು ಮತ್ತೆ ಶಾಲೆ ಟೀಚರ್ಸ್, ಶಾಲೆಯ ಮಕ್ಕಳು ಬಂದಾಗ ನಮ್ಮಲ್ಲಿ ಬಂದು ಮಾಡಬಹುದು ಅನ್ನೋದಾಗ್ಬೇಕು.
ಮಕ್ಕಳು. ಹೌದು.
ಹೇಗೇನಾಗಿದೆ ಅಂತ ಮೊದಲೇ ಹೇಳಿದಾಗೆ ಒಂದು ಯೂನಿವರ್ಸಿಟಿ ಅನ್ನೋದು ಅಷ್ಟೇ ಸೀಮಿತ ಆಗಿದೆ, ಯೂನಿವರ್ಸಲ್ ಬೆಳೀತಾ ಇಲ್ಲ ಮಕ್ಕಳಿಗೆ. ಆ ಯೂನಿವರ್ಸಲ್ ಬೆಳಿಬೇಕು ಅಂದ್ರೆ ಈ ತರದೆಲ್ಲ ಚಟುವಟಿಕೆಗಳು ಬಹಳ ಮುಖ್ಯ.
ನಿಜ.
ಹಾಗಾಗಿ ಒಟ್ಟಾರೆ ನಿಮ್ಮ ಶಾಲೆಯ ಬಗ್ಗೆ ಮತ್ತೆ ನಿಮ್ಮ ಶಾಲೆಯ ಮಕ್ಕಳ ಬಗ್ಗೆ ಮತ್ತೆ ವಿದ್ಯಾಭ್ಯಾಸದ ಬಗ್ಗೆ ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ?
ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನೀವು ಹೇಳಿದ್ರಲ್ಲ ಡಿಸೆಂಬರ್ ಮೂರನೇ ತಾರೀಕು, ಫಾರ್ ಎಕ್ಸಾಂಪಲ್ ಡಿಸೆಂಬರ್ ಮೂರನೇ ತಾರೀಕು ಬಂದು International Day of Persons with Disability ಅಂತ, ಅಂದ್ರೆ ದಿವ್ಯಾಂಗರ ದಿನ ಅದು.
ಹ್ಮ್ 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 ಹ್ಮ್
ನಾವು ನಮ್ಮ ಮಕ್ಕಳಿಗೆ ಕೇಳ್ತೀವಿ, ಮಕ್ಳು ಏನ್ ಮಾಡೋದು ಈಗ ವಿನೋದಮಲ್ಲಿ ದುಡ್ಡು ಬರುತ್ತಲ್ವಾ, ಆ ದುಡ್ಡಲ್ಲಿ ಏನ್ ಮಾಡೋದು ಅಂತ ಹೇಳಿ.
ಹ್ಮ್
ನಮ್ಮ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ನಮ್ಮ ಮೇಲೆ ನಾವು ಖರ್ಚು ಮಾಡಬಾರ್ದು.
ಹ್ಮ್
ನಮ್ಗೆ ಈಗ ಸರ್ ನಮ್ಗೆ ನಮ್ಮ ಕ್ಲಾಸಲ್ಲಿ ಬೆಂಚ್ ಇಲ್ಲ ಸರ್, ಇನ್ನೊಂದು ಬೆಂಚ್ ತಗೊಳ್ತೀವಿ, ನೋ.
ಹ್ಮ್
ನಮ್ಮ ಸುತ್ತಮುತ್ತ ಇರುವಂತಹ ಜನರಿಗೆ ಯಾರಿಗೆ ನಿಜವಾಗ್ಲೂ ಬಡವರಿದ್ದಾರೆ ಅಥವಾ ಯಾರಿಗೆ ನಿಜವಾಗ್ಲೂ ಕಷ್ಟದಲ್ಲಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಲ್ವಾ?
ಅವಶ್ಯಕತೆ ಇದೆ. ಹೌದು ಹೌದು. ಹ್ಮ್ ಹ್ಮ್
ಸೊ ನಾವು ಈ ವರ್ಷ ಡಿಸೈಡ್ ಮಾಡಿರೋದು ದಿವ್ಯಾಂಗರಿಗೆ ಟ್ರೈಸೈಕಲ್ಸ್, ವೀಲ್ ಚೇರ್ಸ್ ಇವೆಲ್ಲ ಕೊಡ್ಬೇಕು ಅಂತ ಹೇಳಿ.
ಹ್ಮ್
ಯಾಕೆ ಇದು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಮಕ್ಕಳಿಗೆ ನಾವು ವಿದ್ಯಾಭ್ಯಾಸದ ಒಂದೇ ಅಲ್ಲ, ಜೊತೆಗೆ ಇದನ್ನು ಹೇಳ್ಕೊಡ್ಬೇಕು ಅಂತ ಹೇಳಿ ನಾವು ಒಂದು ಪ್ರೋಗ್ರಾಮ್ನ ಇದೇ ತರ ಸುಮಾರು ಹಲವಾರು ಪ್ರೋಗ್ರಾಮ್ ಮಾಡ್ತಾ ಇದ್ವಿ.
ಬೇರೆಯವ್ರ ಕಷ್ಟ.
ಫಾರ್ ಎಕ್ಸಾಂಪಲ್, ಹೋದ ವಾರ ಟೊಯೋಟಾ ಅವ್ರ ಜೊತೆ ಸೇರಿ ನಾವು ರೋಡ್ ಸೇಫ್ಟಿ ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡಿದ್ವು. ಮಕ್ಕಳಲ್ಲಿ ಈಗ ನಡ್ಕೊಂಡು ಹೋಗ್ಬೇಕಾದ್ರೆ ಬಡಗ ಬಲ ಎಡಗಡೆ ಇರ್ಬೇಕಾ ಬಲಗಡೆ ಇರ್ಬೇಕಾ ಅನ್ನೋದು ಗೊತ್ತಿಲ್ಲ. ನಮ್ಗೆ ಹೇಳ್ಕೊಟ್ಟಿದ್ದು ನಮ್ಗೆ ಜ್ಞಾಪಕ ಇದೆ, ಯಾಕಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ಇತ್ತು.
ಹೌದು ಹೌದು ನೆನಪಿದೆ. ಹೌದು ಹೌದು
ಈಗಿನ ಕಾಲದಲ್ಲಿ ಟೆಕ್ಸ್ಟ್ ಬುಕ್ ಅಲ್ಲಿ ಇಲ್ಲ. ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ. It's very basic ಇದು ಇನ್ಫಾರ್ಮೇಶನ್, ಗೊತ್ತೇ ಇರ್ಬೇಕು ಎಲ್ರಿಗೂ.
ಹೌದು.
ಆತರ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಲೆವೆಲಲ್ಲೂ ಕೋಡಿಂಗ್ ಇಂದ ಹಿಡಿದು ಆನಿಮೇಷನ್ ಇಂದ ಹಿಡಿದು ಆ ಒಂದನೇ ತರಗತಿಯಿಂದ ನಾವು ಕೋಡಿಂಗ್ ಹೇಳ್ಕೊಡ್ತೀವಿ ಸರ್.
ಅಂದ್ರೆ ನಿಮ್ಮ ಉದ್ದೇಶ ದಿವ್ಯಾಂಗವ್ರಿಗೆ ಅಥವಾ ಬೇರೆ ಇನ್ಯಾರಿಗಾದ್ರು ಕಷ್ಟ ಇದ್ರು ಸಹಾಯ ಮಾಡ್ಬೇಕು ಅಂದ್ರೆ ನೀನು ಶಾಲೆಯಲ್ಲಿ ನೀನು ಹೋಗಿ ನಿಮ್ ಪೇರೆಂಟ್ಸ್ ಹತ್ರ ದುಡ್ಡು ಇಸ್ಕೊಂಡ್ಬಂದು ಸಹಾಯ ಮಾಡು ಅನ್ನೋದಲ್ಲ, ನೀನೇ ದುಡ್ದು ಸಂಪಾದನೆ ಮಾಡಿರೋದ್ರಲ್ಲಿ ನೀನು ಸಹಾಯ ಮಾಡುವಂಥದ್ದನ್ನ ಕಲ್ತ್ಕೋ ಮಾಡು ಅನ್ನುವಂಥದ್ದನ್ನ ನೀವು ಶಾಲೆನಲ್ಲಿ ಹೇಳ್ಕೊಡ್ತಾ ಇದ್ದೀರಿ.
ಮೂರನೇ ತರಗತಿಗೆ ಡೆಕೋ ಕರೆಕ್ಟ್, ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ಕರೆಕ್ಟ್ ಆಗಿ.
ಸೊ ಇದೆಲ್ಲ ಪ್ರಿಪರೇಷನ್ ಅದಕ್ಕೆನಾ ಕನ್ನಡ ಹಬ್ಬಕ್ಕೆ, ವಿನೋದಂ ಕಾರ್ಯಕ್ರಮಕ್ಕೆ?
ಹೌದು ಸರ್, ಹೌದು. ವಿನೋದಂ ಕಾರ್ಯಕ್ರಮಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ಮಕ್ಕಳು.
ಹಾ
ಇವರೆಲ್ಲ ನಮ್ಮ ಹೈಸ್ಕೂಲ್ ಮಕ್ಕಳು. Say hi,
ಹೇಗಿದೆ ಮಕ್ಕಳ ನಿಮ್ದು ಕನ್ನಡ ಹಬ್ಬ? ಏನ್ ಮಾಡ್ತಾ ಇದ್ದೀರಿ?
how is the preparation to Vinodam?
ಚೆನ್ನಾಗಿದೆ.
ನಡೀತಾ ಇದೆಯಾ?
ಹೇಗೆ ಪ್ರಿಪರೇಷನ್ ಮಾಡ್ಕೋತಾ ಇದ್ದೀರಿ? ಏನೇನೆಲ್ಲ ಮಾಡ್ಬೇಕು ಅಂತಿದ್ದೀರಿ? ನೀವು ಯಾವ್ದ್ರಲ್ಲಿ ಭಾಗವಹಿಸ್ತಾ ಇದ್ದೀರಿ?
ಪ್ರಿಯಾ, ನೀವೇನಾದ್ರು ಮಾಡ್ತೀರಪ್ಪ? Food stall, ನಿಮ್ food stall ಏನ್ ಮಾಡ್ತಿದ್ದಾರೆ?
Food stall,
ಮಸಾಲೆ ದೋಸೆ ಮಾಡ್ತಿದಾರಾ? Very good. Momadi French fries ಮಾಡ್ತಿದ್ದೀರಾ?
French fries.
Very nice. Sweet corn ನಿಮ್ ಸ್ಟಾಲ್ ಅಲ್ಲಿ ಏನಲ್ಲ? ಎಷ್ಟು ಒಂದ್ ಪ್ಲೇಟ್ ಫ್ರೆಂಚ್ ಫ್ರೈಸು? ಇಪ್ಪತ್ತೈದು ರೂಪಾಯಿ ಮಾಡಿದೀನಿ ನಾನು, ಡಿಸ್ಕೌಂಟ್ ಮಾಡಿದೀನಿ ಐದು ರೂಪಾಯಿ ಆಯ್ತಾ? ಹಾ, ಟ್ವೆಂಟಿ ಫೈವ್ ರುಪೀಸ್.
ಓಕೆ, ಏನ್ ಮಾಡ್ಬೇಕು ಅಂತಿದ್ದೀರಾ? ಬಂದ ಲಾಭ ಏನೆಲ್ಲ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
Charity.
Charity.
ಯಾಕೆ? ಹೌದಾ?
We help them.
ಸಹಾಯ ಮಾಡ್ಬೇಕಾ?
ಸೊ ಇದು ಶಾಲೆಗೆ ಅಷ್ಟೇ ಸೀಮಿತ ಆಗಬಾರ್ದು. ಸೊ ನೀವು ನೆಕ್ಸ್ಟ್ ಒಂದು ಜಾಬ್ಗೆ ಸೇರಿ ದುಡ್ದಂತ ಸಂದರ್ಭದಲ್ಲೂ ಒಂದಿಷ್ಟು ಫಂಡ್, ನಂದು ಒಂದಿಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಅದಕ್ಕೆ ಎತ್ತಿಟ್ಟಾಗ ಮಾತ್ರ ನೀವು ಮುಂದಿನ ಜನರೇಷನ್ ಹೇಳ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವರು ಅದೇ ರೀತಿ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಒಬ್ಬ ಮನುಷ್ಯ ಸ್ವಾರ್ಥ ಆಗ್ತಾನೋ, ನಾನು ಒಬ್ಬರಿಗೋಸ್ಕರ ಅಂತಾನೋ, ಖಂಡಿತವಾಗ್ಲೂ ಆತ ಬೆಳೆಯಲ್ಲ. ಆತ ಒಬ್ಬ ಬೆಳಿತಾನೆ ಅಂದ್ರೆ ವ್ಯಕ್ತಿ ಬೆಳಿತಾನೆ, ವ್ಯಕ್ತಿತ್ವ ಬೆಳೆಸ್ಕೊಳಕ್ಕಾಗಲ್ಲ. ವ್ಯಕ್ತಿತ್ವ ಬೆಳೆಸ್ಕೋಬೇಕು ಅಂದ್ರೆ ನೀವು ಸಾರ್ವಜನಿಕವಾಗಿರ್ಬೇಕು. ರೈಟ್?
ಆಲ್ the best ಮಕ್ಕಳೇ.
ಆತ್ಮೀಯ ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಲ್ಲ ಬಾಲು ಪಬ್ಲಿಕ್ ಶಾಲೆ, ಚನ್ನಪಟ್ಟಣ ನಗರದ ಮಧ್ಯ ಹೃದಯ ಭಾಗದಲ್ಲಿರುವಂತಹ ಹಳೆಯ ಒಂದು ಬಹಳಷ್ಟು ಹೆಸರು ಮಾಡಿದಂತಹ ಭಾರತ ಟಾಕೀಸ್ ಇವತ್ತದಿಲ್ಲ, ಆದ್ರೆ ಹೆಸರು ಹಾಗೆ ಉಳ್ಕೊಂಡಿದೆ. ಶಿವಾನಂದ ಥಿಯೇಟರ್ ಮುಂಭಾಗ, ಎಂ ಜೆ ರಸ್ತೆ ಮತ್ತು ಜೆ ಸಿ ರಸ್ತೆ, ಪೋಸ್ಟ್ ಆಫೀಸ್ ರಸ್ತೆ ಎಲ್ಲದಕ್ಕೂ ಹೊಂದ್ಕೊಂಡಂತ ಒಂದು ಹೃದಯ ಭಾಗದಲ್ಲಿರುವಂತಹ ಬಾಲು ಪಬ್ಲಿಕ್ ಶಾಲೆಯ ಮುಖ್ಯಸ್ಥರು ಅಂತ ಹೇಳ್ಬೋದು. ಅವರು ಜಂಟಿ ಕಾರ್ಯದರ್ಶಿ ಅಂತ ಹೇಳ್ಕೊತಾರೆ, ಇರ್ಲಿ. ಬಾಲಸುಬ್ರಹ್ಮಣ್ಯರ ಜೊತೆ ನಾವು ಇಷ್ಟೊತ್ತು ಶಾಲೆಯಲ್ಲಿ ನಡೆಯುವಂತಹ ಕನ್ನಡದ ಹಬ್ಬ ಜೊತೆಗೆ ವಿನೋದಂ ಎಂಬ ಹೆಸರಿನಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ, ಏನೇನೆಲ್ಲ ಮಾಡ್ತೀವಿ, ಮಕ್ಕಳಿಗೆ ಏನೆಲ್ಲ ಕಲ್ಸ್ಕೊಡ್ತಾ ಇದ್ದೀವಿ, ವಿದ್ಯೆಯ ಜೊತೆಗೆ ವಿನಯ ಹೇಗಿರ್ಬೇಕು, ಸಹಾಯ ಹಸ್ತ ಹೇಗಿರ್ಬೇಕು, ನಾನು ದುಡ್ದ ಹಣದಲ್ಲಿ ಹೇಗೆ ಸಹಾಯ ಮಾಡಬೇಕು, ಅಪ್ಪ ಅಮ್ಮನಿಂದ ಇಸ್ಕೊಬಂದು ಕೊಟ್ಟಂತ ದುಡ್ಡೇ ಬೇರೆ, ನಾನು ಸ್ವಯಂ ದುಡ್ದಂತ ಹಣದಲ್ಲಿ ಮಾಡುವಂತ ಸಹಾಯ ಇದೆಯಲ್ಲ, ಅದು ಕೊಡುವಂತ ಆತ್ಮತೃಪ್ತಿ ಮತ್ತೊಂದಿಲ್ಲ ಅನ್ನುವಂಥದ್ದನ್ನ ಹೇಳ್ಕೊಡುವಂತ ಮನಸ್ಥಿತಿಯನ್ನ ಈ ಶಾಲೆ, ಈ ಶಾಲೆಯ ಆಡಳಿತ ಮಂಡಳಿ ರೂಢಿಸ್ಕೊಂಡಿದೆ. ಮತ್ತಷ್ಟು ಮಗದೊಂದಷ್ಟು ಈ ಶಾಲೆಯ ಮತ್ತಷ್ಟು ಅಭಿವೃದ್ಧಿ ಹೊಂದಿ ಶಾಲೆಯ ಮಕ್ಕಳ ಪೋಷಕರು ಮತ್ತೆ ಶಾಲೆಯ ಸಿಬ್ಬಂದಿ ಸಹ ಇವ್ರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಮಕ್ಕಳು ಬಹಳ ಬುದ್ಧಿವಂತಿಕೆಯಿಂದ ಈ ಕೆಲಸಗಳನ್ನ ಆಸಕ್ತಿಯಿಂದ ಒಪ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಮಕ್ಕಳ ಖುಷಿಯನ್ನ ನೀವು ಗಮನಿಸಿರ್ಬೋದು. ನಾನೇನೋ ಮಾಡ್ತಾ ಇದ್ದೀನಿ ಅನ್ನುವಂಥ ಖುಷಿ ಅವರಲ್ಲಿತ್ತು. ನಾನೇನೋ ಒಂದು ಕ್ಷಣ ಒಂದು ರೂಪಾಯಿನ ನಾನು ಬೇರೆ ಯಾರಿಗೋ ಸಹಾಯ ಮಾಡ್ತಾ ಇದ್ದೀನಿ ಅನ್ನುವಂಥ ದುಡ್ದ ಹಣದ ಸಹಾಯ ಮಾಡ್ತಾ ಇರೋ ಖುಷಿ ಇತ್ತು. ಆ ನಿಟ್ಟಿನಲ್ಲಿ ನಾವು ಸಹ ಶಾಲೆಯ ಸಿಬ್ಬಂದಿಗೆ ಮತ್ತು ಶಾಲೆಯ ಆಡಳಿತ ಮಂಡಳಿಗೆ ಮತ್ತು ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಹಾಗೂ ಪೋಷಕರಿಗೂ ಸಹ ನಾನು ನಮ್ಮ ಚಾನೆಲ್ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ನಮಸ್ಕಾರ sir.
Thank you so much.
ನಮಸ್ತೆ.